ನಮಸ್ಕಾರ ವೀಕ್ಷಕರೇ, ವಾತಾಪಿ ಟೈಮ್ಸ್ಗೆ ಸ್ವಾಗತ. ಬಾಗಲಕೋಟೆ ಬಾಗಲಕೋಟೆಯಲ್ಲಿ ಸ್ಥಾಪಿತ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಯಾವುದೇ ಕೇಂದ್ರಗಳನ್ನು ಮಂಡ್ಯದ ನೂತನ ವಿವಿಗೆ ಸ್ಥಳಾಂತರಿಸಿದರೆ ಜಿಲ್ಲೆಯಲ್ಲಿ ಪಕ್ಷಾತೀತವಾಗಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಮಾಜಿ ಸಚಿವ ಮುರುಗೇಶ್ ನಿರಾಣಿ ಸರ್ಕಾರಕ್ಕೆ ತೀವ್ರ ಎಚ್ಚರಿಕೆ ನೀಡಿದ್ದಾರೆ. ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಿರಾಣಿ, ಬಾಗಲಕೋಟೆಯ ತೋವಿವಿಯನ್ನು ಬಲಪಡಿಸುವ ಬದಲಿಗೆ ಸ್ಥಳಾಂತರ ಮಾಡಲು ಸರ್ಕಾರ ಮುಂದಾಗಿರುವುದನ್ನು ಖಂಡಿಸಿದರು. ಈ ನಿರ್ಧಾರ ಜಾರಿಗೆ ಬಂದರೆ ಜಿಲ್ಲೆಯಲ್ಲಿ ತೀವ್ರ ಹೋರಾಟ ನಡೆಯಲಿದೆ ಎಂದು ಅವರು ಎಚ್ಚರಿಸಿದರು. ಶಾಸಕ ಜೆಟಿ ಪಾಟೀಲ್ ವಿರುದ್ಧ ನಿರಾಣಿ ಕಿಡಿ. ಬೀಳಗಿ ಕ್ಷೇತ್ರದ ಹಾಲಿ ಶಾಸಕ ಜೆಟಿ ಪಾಟೀಲ್ ವಿರುದ್ಧವೂ ನಿರಾಣಿ ಆಕ್ರೋಶ ವ್ಯಕ್ತಪಡಿಸಿದರು. ಕ್ಷೇತ್ರಕ್ಕೆ ಅನುದಾನ ತರುವಲ್ಲಿ ವಿಫಲರಾಗಿದ್ದಾರೆ ಎಂಬ ಆರೋಪ ಹೊರಿಸಿದ ಅವರು, ನಾನು ನಾಲ್ಕುನೂರು ಗುಡಿಗಳಿಗೆ ಸುಮಾರು ನಾಲ್ಕು ಕೋಟಿ ರೂಪಾಯಿ ಅನುದಾನ ಹಂಚಿಕೆ ಮಾಡಿದ್ದೆ. ಆದರೆ ಪಾಟೀಲ್ ಅಧಿಕಾರಕ್ಕೆ ಬಂದ ನಂತರ ಅವುಗಳನ್ನು ಕ್ಯಾನ್ಸಲ್ ಮಾಡಿ ಬೇರೆ ದೇವಸ್ಥಾನಗಳಿಗೆ ಮರು ಹಂಚಿಕೆ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನುಳಿದ ಸುದ್ದಿಗಳಿಗಾಗಿ ನೋಡ್ತಾ ಇರಿ VATAPI TIMES, ಸತ್ಯಕ್ಕಾಗಿ ಸದಾ ಧ್ವನಿ.
ಪರಿಸ್ಥಿತಿ ಆದಲ್ಲಿ ನಮ್ಗೆ ಕೊಡೋದೇ ಉತ್ತರ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ, ಕಿತ್ತೂರು ಕರ್ನಾಟಕಕ್ಕೆ ತಾವು ಇಂಥ ದೊಡ್ಡ ಯೋಜನೆ ಕೊಡುವಂಥದ್ದನ್ನೇ ಭಾಳ ವಿರಳ. ಅಂಥದ್ದೆಲ್ಲ ತಂದು ಮಾಡಿರುವಂಥದ್ದನ್ನು ನಿಮ್ಮ ಸರ್ಕಾರದಲ್ಲಿ ಅದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿರುವಂಥದ್ದು ಘೋರ ಅಪರಾಧ. ಅದನ್ನು ನಾವು ವಿರೋಧಿಸ್ತೇವೆ. ನಾವು ಆ ಭಾಗದಲ್ಲಿ ನೀವು ವಿಶ್ವವಿದ್ಯಾಲಯ ಮಾಡ್ತೀರಿ, ನಮ್ಗೆ ಸಂತೋಷ ಇದೆ. ನೀವು ಹೊಸದಾಗಿ ಮಾಡಿ, ಇರುವಂಥದ್ದಕ್ಕೆ ತೊಂದರೆ ಕೊಡಬೇಡಿ. ಹಂಗೇನಾದ್ರೂ ಮಾಡಿದ್ದಲ್ಲಿ ಆದಲ್ಲಿ ನಾವು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲರನ್ನೂ ಕರ್ಕೊಂಡು ನಾವು ಉಗ್ರವಾಗಿರುವಂಥ ಹೋರಾಟವನ್ನು ಮಾಡ್ತೀವಿ. ಮತ್ತು ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ರಾಜಕೀಯಕ್ಕೆ ಮರುಜೀವ ಕೊಟ್ಟಿರುವಂಥ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ. ಅದರಲ್ಲಿ ಬದಾಮಿ ತಾಲೂಕದಲ್ಲಿ ಅವರು ಒಂದು ವೇಳೆ ಅವತ್ತೂ ಸಹಿತ ಇಲ್ಲಿ ಬಂದಾಗ ಸೋತಿದ್ರೆ ಅವ್ರ ರಾಜಕೀಯ ಭವಿಷ್ಯ ಮುಖ್ಯಮಂತ್ರಿ ಆಗುವಂಥದ್ದು.